ಅಲ್ಲ ಚಂದ ಎಷ್ಟಕತಿ ಪಾಕಿ ಹಿಂದೂನ ಇರ್ಲಿ ನಾವು ಮುಸ್ಲಿಮ ಇರ್ತೇವೆ ಅಂತ ಹೇಳಿ ಅಕ್ಕಿ ಧರ್ಮ ನಡಸ್ಲಿ ನನ್ನ ಧರ್ಮ ನಡಸ್ಲಿ ಅಂತಿದ್ವಿ ನಿನ್ನೆ ನನ್ನ ಮಗಳು ನಾನು ಒಳಗ್ ಮಾತಾಡಕತ್ತಾಗ ಕೊಳಗೆ ತಾಳಿ ಕೇಳಿದೆ ನಮ್ದು ತಾಳಿ ಇರ್ತತಿ ಇಲ್ಲೋ ಹಾ ತಾಳಿ ಅಲ್ಲಿ ನಾನು ಮನೆಯ ಗಿಟ್ ಬಂದೆ ಇಟ್ಟು ಬರ ಏನು ತಾಳಿ ಕರೆ ಕರಿನಾ ಕಟ್ಟೆ ನಿಜ ಇದ್ರಕ ನಿನ್ನೆ ನಾನು ಮದುವೆ ತೋರಿಸಿದ್ಲಿ ಇಲ್ಲೋ ಹಿಂಗ ನೀನ್ ಇಷ್ಟು ಮೋಸ ನನ್ನ ಮಗಳಿಗೆ ಎಲ್ಲೆಲ್ಲೇ ಕರ್ಕೊಂಡೋಗಿ ನೀನು ನಿಜವಾಗಿ ಆದ್ರ ನೀನ್ ಈಗಾಕಿ ಹಿಂದೂ ಅಂತ ಹೇಳಿಬಿಟ್ಟಿ ಬಿಟ್ಟಿ ನೀನು ಆಕಿ ಹಿಂದೂನ ಆಗಿದ್ರ ಕೈಯಾಗ ಮೆಹಿ ಯಾಕೆ ನಿಮ್ ಭಾಷೆ ತಕೊತಿದ್ಲು ಮತ್ತೇನೈತಿ ಹನಿಗಾ ಕುಕುಮ ಹಾಸ್ತಿದಿಲ್ಲ ಅಕ್ಕಿ ಆ ಇಲ್ಲಿ ನೋಡ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಹ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಕೊಳ ಗುಳದಾಳಿಂದ ನನ್ನ ಮಗಳ ಹೆಂಗ್ ಮಾಡಾಕತ್ತಾಳ ನಮಗ ಹನಿ ಮೇಲೆ ಇಲ್ಲ ಕಯ್ಯ ಬಳಿ ಇಲ್ಲ ಹ್ಮ್ ನನಗ್ ಸಂಕಟ ಆಗುದಿಲ್ಲ ಹೊತ್ತು ಎತ್ತು ಹ ಎತ್ತ ಮಾತಾಡ್ತೇವ ಮಾರಯ ಊರು ಮುಕ್ಳ್ಯ ಚಂದಾಗ ನನ್ನ ಮಗಳಿಗೆ ರೀತಿ ನಡ್ತಿ ಕೊಡೋ ಮತ್ತ ನನಗ ಹೆಂಗ ಹಿಂಗ ಧರ್ಮದಂತ ನಡ್ಕೊತೇವಂತಿ ಹನಿನ ಹೊಟ್ಟಿವ್ರ ಹೆಂಗಿಲ್ಲ ನನ್ ಮಗಳ ನೀ ತಗೊಂಡ್ ಹೋದ್ರ ಬಿಟ್ಟು ಬಿಡಾಕಿನ ಸರಳ ಮತ್ತೆಲ್ಲಾರ ಏನ್ ಅಕ್ಕ್ಯ ನೋಡ ದೇವ್ರಿಗೆ ಗೊತ್ತ